Remember the name Ashutosh Sharma. ನಂಬಿಕೆ ಒಂದು ಇದ್ರೆ ಉಂಟಲ್ಲ, ಎಂಥ ಗುರಿಯನ್ನು ಕೂಡ ನಾವು ತಲುಪಬಹುದು ಅಂತ ಈ ಒಂದು ಪ್ಲೇಯರ್ ನಮಗೆ ಹೇಳಿಕೊಟ್ರು. ನಿನ್ನೆ ಇನ್ನೂರ ಹತ್ತು ರನ್ಗಳ ಗುರಿ ಬೆನ್ನಟ್ಟಿದ ಡೆಲ್ಲಿ ತಂಡ ಏಳು ರನ್ಗೆ ಮೂರು ವಿಕೆಟ್ ಅನ್ನು ಕಳೆದುಕೊಂಡಾಗ ನಾವೆಲ್ಲರೂ ಡೆಲ್ಲಿ ತಂಡ ಸೋಲುತ್ತೆ ಅಂತ ಅನ್ಕೊಂಡಿದ್ವಿ. ಆದ್ರೆ ಅಶುತೋಷ್ ಶರ್ಮಾ ಎಂತಹ ಇನ್ನಿಂಗ್ಸ್! ಕೇವಲ ಮೂವತ್ತೊಂದು ಬಾಲ್ನಲ್ಲಿ ಅರವತ್ತಾರು ರನ್ ಗಳಿಸಿ ಇನ್ನಿಂಗ್ಸ್ ನ ಕೊನೆಯವರೆಗೂ ಆಡಿ ಡೆಲ್ಲಿ ತಂಡ ಒಂಬತ್ತು ವಿಕೆಟ್ ಅನ್ನು ಕಳೆದುಕೊಂಡ್ರು ಸ್ವಲ್ಪನೂ ಆತ್ಮವಿಶ್ವಾಸ ಕಳೆದುಕೊಳ್ಳದೆ ಇವರು ಡೆಲ್ಲಿ ತಂಡಕ್ಕೆ ಗೆಲುವನ್ನು ತಂದುಕೊಡ್ತಾರೆ. ಆಕ್ಚುಲಿ ಈ ಪಂದ್ಯದಲ್ಲಿ ಡೆಲ್ಲಿ ತಂಡದ ಗೆಲುವಿನ ಹಿಂದೆ ತುಂಬಾ ಹೀರೋಗಳಿದ್ರು. ಅದರಲ್ಲಿ ಮುಂಚಿತವಾಗಿ ನಿಲ್ಲುವುದು ಮಾತ್ರ ಆಶುತೋಷ್ ಶರ್ಮಾ. ಹೌದು, ಲಾಸ್ಟ್ ಇಯರ್ I P L ನಲ್ಲಿಯೂ ಕೂಡ ಅದೆಷ್ಟೋ ನೈಲ್ ಬೈಟಿಂಗ್ ಮ್ಯಾಚ್ ನಲ್ಲಿ ಪಂಜಾಬ್ ತಂಡಕ್ಕೆ ಗೆಲುವು ತಂದುಕೊಟ್ಟದ್ದು ಕೂಡ ಇದೇ ಆಶುತೋಷ್ ಶರ್ಮಾ. ಇವರು ಲಾಸ್ಟ್ ಇಯರ್ I P L ನಲ್ಲಿ ಪಂಜಾಬ್ ತಂಡದ ಪರವಾಗಿ ಡೆಬ್ಯೂ ಮಾಡಿದ್ರು. ಇವರು ಲಾಸ್ಟ್ ಇಯರ್ ನಲ್ಲಿ ಹನ್ನೊಂದು ಪಂದ್ಯದಲ್ಲಿ ನೂರ ಎಂಬತ್ತೊಂಬತ್ತು ರನ್ ಅನ್ನು ಕಲೆ ಹಾಕುತ್ತಾರೆ. ಆಕ್ಚುಲಿ ಇವರಿಗೆ ಲಾಸ್ಟ್ ಇಯರ್ I P L ನಲ್ಲಿ ಚಾನ್ಸ್ ಅಷ್ಟಾಗಿ ಸಿಗ್ಲಿಲ್ಲ. ಆದ್ರೆ ಸಿಕ್ಕ ಅವಕಾಶಗಳನ್ನೆಲ್ಲ ಇವರು ಸರಿಯಾಗಿಯೇ ಉಪಯೋಗಿಸ್ತಾರೆ. ಸೊ ಇವರ ಆಟದಿಂದ ಪ್ರಭಾವಿತಗೊಂಡ ಡೆಲ್ಲಿ ತಂಡದ ಮ್ಯಾನೇಜ್ಮೆಂಟ್ ಈ ಬಾರಿಯ ಆಕ್ಷನ್ ನಲ್ಲಿ ಇವರನ್ನು ಮೂರು ಕೋಟಿ ಎಂಬತ್ತು ಲಕ್ಷಕ್ಕೆ ಪರ್ಚೇಸ್ ಮಾಡುತ್ತೆ. ಹಾಗೂ ಈ ಆಟಗಾರ ತಾನ್ಯಾರು ಅಂತ ಡೆಲ್ಲಿ ತಂಡದ ಪರ ಮೊದಲ ಪಂದ್ಯದಲ್ಲಿಯೇ ಪ್ರೂವ್ ಮಾಡ್ತಾರೆ. ಇವರು ಡೆಲ್ಲಿ ತಂಡ ತನಗೆ ಕೊಟ್ಟ ಮೂರು ಪಾಯಿಂಟ್ ಎಂಬತ್ತು ಕೋಟಿಯನ್ನು ಮೊದಲ ಪಂದ್ಯದಲ್ಲಿಯೇ ಸಮರ್ಥಿಸಿದ್ರು. ಅಷ್ಟಕ್ಕೂ ಈ ಆಶುತೋಷ್ ಶರ್ಮಾ ಯಾರು, ಇವರ ಸಕ್ಸಸ್ ನ ಹಿಂದಿನ ಹಾದಿ ಎಷ್ಟು ಕಷ್ಟವಿತ್ತು ಅಂತ ಗೊತ್ತಾ? ಆಶುತೋಷ್ ಶರ್ಮಾ ಇವರು ಮಧ್ಯಪ್ರದೇಶದ ಪುಟ್ಟ ಹಳ್ಳಿ ರತ್ನಂ ಎಂಬಲ್ಲಿ ಜನಿಸುತ್ತಾರೆ. ಇವರ ಕುಟುಂಬ ಮಧ್ಯಮ ವರ್ಗದಿಂದ ಆಗಿದ್ದು ತಂದೆ ಸೋಮನಾಥ ಶರ್ಮಾ ಪೇಂಟರ್ ಆಗಿ ಕೆಲಸ ಮಾಡುತ್ತಿದ್ರು. ಆಶುತೋಷ್ ಶರ್ಮಾ ಅವರ ಮನೆಯ ಪರಿಸ್ಥಿತಿ ಆರ್ಥಿಕವಾಗಿ ಕಷ್ಟಕರವಾಗಿದ್ರು ಅವರ ಕ್ರಿಕೆಟ್ ಪ್ರೀತಿಯನ್ನು ಯಾರಿಂದಲೂ ತಡೆಯಲು ಸಾಧ್ಯವಾಗಲಿಲ್ಲ. ಇವರಿಗೆ ಹತ್ತು ವರ್ಷವಿದ್ದಾಗ ತನಗೆ ಕ್ರಿಕೆಟ್ ಮೇಲಿರುವ ಪ್ರೀತಿಯಿಂದ ಅಂಪೈರಿಂಗ್ ಮಾಡಿ ಸಿಕ್ಕ ಸಿಕ್ಕ ಕೆಲಸವನ್ನೆಲ್ಲ ಮಾಡಿ ಹಣ ಸಂಪಾದಿಸಿ ಬ್ಯಾಟಿಂಗ್ ಕಿಟ್ ಅನ್ನು ತೆಗೆದು ಸ್ಥಳೀಯ ಕ್ಲಬ್ನಲ್ಲಿ ಹೆಸರನ್ನು ಗಳಿಸಲು ಶುರು ಮಾಡುತ್ತಾರೆ. ನಂತರ ತನ್ನ ಹದಿನಾಲ್ಕನೇ ವಯಸ್ಸಿಗೆ ಮಧ್ಯಪ್ರದೇಶದ ಕ್ರಿಕೆಟ್ ಅಸೋಸಿಯೇಷನ್ ಅಡಿಯಲ್ಲಿ ತರಬೇತಿ ಪಡೆಯಲು ಶುರು ಮಾಡುತ್ತಾರೆ. ಆದ್ರೆ ಅದೇನೋ ಗೊತ್ತಿಲ್ಲ, ಪ್ರಾಕ್ಟೀಸ್ ನಲ್ಲಿ ಚೆನ್ನಾಗಿ ಆಡಿದ್ರು ಆ ತಂಡದ ಕೋಚ್ ಇವರನ್ನು ಸೆಲೆಕ್ಟ್ ಮಾಡ್ತಾ ಇರಲಿಲ್ಲ. ಆ ಕೋಚ್ ನ ಪಾಲಿಟಿಕ್ಸ್ ನಿಂದ ಇವರ ಕೆರಿಯರ್ ಇನ್ನೇನು ಅಂತ್ಯ ಕಾಣುತ್ತೆ ಅಂತ ಅನ್ನುವಷ್ಟರಲ್ಲಿ ಇವರಿಗೆ ಡೊಮೆಸ್ಟಿಕ್ ಕ್ರಿಕೆಟ್ ನಲ್ಲಿ ಆಡಲು ಚಾನ್ಸ್ ಸಿಗುತ್ತೆ. ಹಾಗೂ ಚಾನ್ಸ್ ಸಿಕ್ಕಿದ್ದೇ ತಡ ಇವರು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯಲ್ಲಿ ಕೇವಲ ಹನ್ನೊಂದು ಬಾಲ್ ನಲ್ಲಿ ಐವತ್ತು ರನ್ ಅನ್ನು ಹೊಡೆದು ಡೊಮೆಸ್ಟಿಕ್ ಕ್ರಿಕೆಟ್ ನಲ್ಲಿ ಅತ್ಯಂತ ವೇಗದ ಅರ್ಧಶತಕ ಬಾರಿಸಿ ಐಪಿಎಲ್ ಓನರ್ಗಳ ಗಮನ ತನ್ನ ಕಡೆ ಸೆಳೆಯುವಂತೆ ಮಾಡುತ್ತಾರೆ. ಹಾಗೂ ಅದೇ ವರ್ಷದ ಆಕ್ಷನ್ ನಲ್ಲಿ ಪಂಜಾಬ್ ತಂಡ ಇವರನ್ನು ಇಪ್ಪತ್ತು ಲಕ್ಷ ಕೊಟ್ಟು ಪರ್ಚೇಸ್ ಮಾಡುತ್ತೆ. ನಂತರ ನಡೆದದ್ದೇ ಇತಿಹಾಸ. ಇವರ ಕನಸು ಭಾರತದ ಕ್ರಿಕೆಟ್ ತಂಡವನ್ನು ಪ್ರತಿನಿಧಿಸುವುದು. ಇವರ ಪ್ರೆಷರ್ ಸಿಚುವೇಶನ್ ನಲ್ಲಿ ಆಕ್ರಮಣಕಾರಿ ಆಟ ಹಾಗೂ ಡೆತ್ ಓವರ್ಗಳಲ್ಲಿ ಇವರ ಮೆಚೂರ್ಡ್ ಇನ್ನಿಂಗ್ಸ್ ಈ ಎಲ್ಲವೂ ಇವರನ್ನು ಭವಿಷ್ಯದ ಟೀಂ ಇಂಡಿಯಾದ ಫಿನಿಶರ್ ಆಗುವ ಲಕ್ಷಣಗಳನ್ನು ತೋರಿಸುತ್ತಿದೆ.